ನಾನು ಅಲ್ಲೇ ರಾಜ್ಕುಮಾರ್ ಅವ್ರ ಮನೆ ಐತಲ್ಲ ತೋಟದ ಮನೆ, ಅಲ್ಲೇ ಸೈಡಲ್ಲಿ ಮಲಿಕಳು, ಅಲ್ಲೇ ಸೈಡಲ್ಲಿ ಏನಾದ್ರು ಒಂಚೂರು ತಿನ್ಕತ್ತಿದ್ದು.
ಹಾ.
ಪುನಃ ಹುಡಿಕೊಂಡು ಹೋಗು, ಕರ್ಕೊಂಡೋಗಿ ನಾಗಪ್ಪನ ಮನೆ ಇದ್ದಾಗೆ ಗಲಾಟೆ, ಒಂದು ಬಸ್ಸಿಗೆ ಬೆಂಕಿ ಹಚ್ಬಿಟ್ಟವ್ರು ಅಲ್ಲಿ. ಅದೊಂದು ತಗೊಂಡು, ಓ ನಿಮ್ಮ ಪೇಪರ್ ಅವರಿಂದ ಸತ್ತೋಗಿದ್ದವು, ನಮ್ಮ ಪೇಪರ್ರಿಂದ ಸತ್ತೋಗಿದ್ದು, ನಾವು ಕ್ಯಾಮ್ರಾ ಹೊಸ್ಕೋಬೇಕು ಇದು. ಅಲ್ಲೋದ್ರೆ ಕಾಡಲ್ಲಿ ಅಲ್ಲಿ ತುಂಬ ದೂರದಲ್ಲಿ ಗುಡ್ಡ, ಅಲ್ಲಿ ಬೆಂಕಿ ಉರಿತಾ ಇದೆ, ಬಾಡಿ ಇರೋದು ಅಲ್ಲಿ. ನಿಮ್ಗೆ ಫೈಲಿಗೆ ಬೇಕು ತಗೊಡ್ತೀವಿ ತಡೀರಿ ಹಂಗೆ ಹಿಂಗೆ ಅಂತೇಳಿ ಫೋಟೋ ಎಲ್ಲ ತಗೊಂಡು, ಈ ವೀರಪ್ಪನ ಸಾಮಾನು ಬಿಟ್ಟೋಗಿದ್ದು, ನೀರು, ಶಲ್ಲು, ರೇಡಿಯೋ ಅದಾಯಿತು. ನಾಗಪ್ಪನ ಮನೆ ಹತ್ರ ಬಾಡಿ ತಂದು, ಬಾಡಿ ಮನೆ ಒಳಗೆ ಹೋಗ್ತಾ ಇದ್ದೀನಿ, ಆಂಬುಲೆನ್ಸ್ನ ದಬಾಕ್ಬಿಟ್ಟು ಬೆಂಕಿ ಹಚ್ಬಿಟ್ರು. ಮೂರೇ ಫೋಟೋ ಹಿಂಗೆ ತೆಗೆದ್ಬಿಟ್ಟು ಚಕ್ ಚಕ್ ಅಂತ ಹಾಕಾಕ್ಬಿಟ್ಟು ಹಿಂಗೆ ಕೈ ಮುಕ್ಕೊಂಡು ನಿಂತ್ಕೊಬಿಟ್ಟೆ. ಇಮ್ಮಿಡಿಯೇಟಾಗಿ ಇವ್ರ ಹತ್ರ ಹೋದೆ, ಕೃಪಾಕರ್ ಮನೆ ಫೋಟೋ ಎಲ್ಲ ತಗೊಂಡೆ, ಅವ್ರ ಮನೆ ಕಿಡ್ನ್ಯಾಪ್ ಆಗಿ ಜಾಗ ತಗೊಂಡೆ.
ಹ್ಮ್. ಹಾ, ಹೌದು ಹೌದು ಹೌದು.
ಆಮೇಲೆ ಆ ಡ್ರೈವರ್ ಪಾಷ ಅಂತ ಕಿಡ್ನ್ಯಾಪ್ ಆಗಿದ್ರು ಬಂಡೀಪುರದಲ್ಲಿ, ಅವ್ರ ಮನೆಯವರೆಲ್ಲ ಟ್ರಾಜಿಡಿ ಸೀನ್ಗಳೆಲ್ಲ ತಗೊಂಡೆ ಬಂದೆ.
ಓಕೆ.
ಆ ಟೈಮ್ಸಲ್ಲೆಲ್ಲ ಫ್ರಂಟ್ ಪೇಜು ತಗೊಂಡೆ.
ಹಾ.
ಆಮೇಲೆ ಇನ್ನೊಂದು, ವೀರಪ್ಪನ ತಮ್ಮನ್ನ ಮೈಸೂರು ಕೋರ್ಟಿಗೆ ಕರ್ಕೊಬಂದಿದ್ರು, ಹಾಗೂ ಬ್ಲ್ಯಾಕ್ ಆ್ಯಂಡ್ ವೈಟೆ.
ಹ್ಮ್. ಓಕೆ.
ಇನ್ನೊಂದು ದಿವಸ ಕೋರ್ಟಲ್ಲಿ ಫೋಟೋ ತೆಗೆದಿದ್ದೆ, ಬೆಳಗ್ಗೆ ಡೆಡ್ ಬಾಡಿದು ನಾನೇ ತೆಗೆದೆ ನರಸೀಪುರದಲ್ಲಿ. ಅವನ್ನ ಸುಸೈಡ್ ಏನಾಯ್ತಲ್ಲ ಆಗ, ಆವಾಗ ನರಸಿ ಶಂಕರ್ ಬಿದ್ರಿ ಅವರು ಇದರಲ್ಲಿ ಇದ್ರಾಗ ಎಸ್ ಟಿ ಎಫ್ ಚೀಫು.
ಕರೆಕ್ಟು ಕರೆಕ್ಟ್. ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಇನ್ನು ಮೂರು ಗಂಟೆಯಲ್ಲಿ ಫೋಟೋ ತೆಗೆದಿದ್ದೆ ಅವನು, ವೀರಪ್ಪನ ತಮ್ಮಂದು.
ಹಿಂದಿನ ದಿನ.
ಹೌದು, ಇದೇ ಕೋರ್ಟಲ್ಲಿ ಇದೇ ಕೋರ್ಟಲ್ಲಿ ಅವ್ನು ತೆಗೆದಿದ್ದೆ.
ಹ್ಮ್ ಹ್ಮ್.
ಮಾರನೇ ದಿನ ಡೆತ್ ಅಂತ ಬಂತು, ನಾಲ್ಕು ಬಾಡಿ ಹಿಂಗೆ ಹಾಕಿದ್ರು, ಹೋಗಿ ತಗೊಬಂದು. ಅದು ಟೈಮ್ಸಲ್ಲಿ ಫ್ರಂಟ್ ಪೇಜ್ ಬಂತು ಅವಾಗ.
ಹಾ ಹಾ ಹಾ.
ಅದಾದಮೇಲೆ ನೆಕ್ಸ್ಟು ಕಾರ್ಡ್ನವ್ರು ಯಾರು ವಾಚರ್ಸ್ಗಳು ಕಿಡ್ನಾಪ್ ಮಾಡಿದ್ರು. ಆ ಕಿಡ್ನಾಪ್ ಮಾಡಿದ ತಕ್ಷಣ ಹೊರ್ಟೋಗ್ತಿದ್ದೆ ನಾವು, ಆಗ ಒಂಥರ ಕ್ರೇಜು.
ನಿಮಗೆ ಹೆಂಗೆ ಕಾಲ್ ಬರ್ತಿತ್ತಾ?
ಹಾಂ, ಬ ಸುದ್ದಿ ಬರ್ತಿತ್ತು, ಚೆನ್ನಾಗಿ ಸಿಗ್ತಿತ್ತು.
ಹ್ಮ್. ಏನ್ ಮಾಡ್ತಿದ್ರು ಬಿಟ್ಟು ಓಡ್ಬಿಡ್ತೀರಾ?
ಓ ಏನು ಓಡ್ತಾ ಬೈಕ್ ಗಾಡಿ ತುಂಬಿಸ್ಕೊ ಪೆಟ್ರೋಲ್ ಹೋಗಷ್ಟೆ. ಅವಾಗೇನು ಹದಿನೆಂಟು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಇರಬೇಕು ಅನ್ಸ್ತದೆ.
ಹ್ಮ್.
ಬೇರೆ ಅವ ಆಫೀಸಿಂದ ನಮ್ಗೆ ಯಾರು ಏನು ಕೊಡ್ತಿರ್ಲಿಲ್ಲ, ನಮ್ಮ ಕ್ರೇಜು ನೋಡಬೇಕು ತೆಗಿಬೇಕು ಅಂತ.
ಹಾ.
ಇವ್ರು ಕಿಡ್ನಾಪ್ ಆದಾಗ ಓಡ್ದೆ, ಯಾರು ರಾಜ್ಕುಮಾರ್ ಕಿಡ್ನಾಪ್ ಆದಾಗಲೂ ಅಷ್ಟೇ ಗೊತ್ತಾಯಿತು.
ಹ್ಮ್.
ಬೆಳಗ್ಗೆ ನಾನು ಇಲ್ಲಿಂದನೇ ಬೈಕಲ್ಲಿ ಒಬ್ಬನೇ ಗಾಡಿ ಗಾಜನೂರಿಗೆ ಹೋಗಿ ಅವ್ರ ಹಳೆ ಮನೆ ಫೋಟೋಸ್ ಎಲ್ಲ ತಗೊಂಡು, ಮನೆಯಲ್ಲೆಲ್ಲ ತಗೊಂಡು, ಹೊಸ ಮನೆ ಇದೆ ತೋಟದ ಮನೆ ಅಲ್ಲೂ ತಗೊಂಡು, ಎದುರುಗಡೆ ಹೊಸ ಮನೆಗೆ ಫೋಟೋ ತಗೊಂಡು, ಕಿಡ್ನ್ಯಾಪ್ ಆಗಿ ಜಾಗ ಫೋಟೋ ಎಲ್ಲ ತಗೊಂಡು ಬಂದು ಬಸ್ಸು ಕೊಟ್ಬಿಡಕ್ಕೆ, ಬಸ್ಸು ಕೊಟ್ಬಿಡೋ ರೀಲು ಫೋನ್ ಮಾಡಿ ಹೇಳಿದ್ರೆ ಇಲ್ಲಿ ಬಂದು ಕಲೆಕ್ಟ್ ಮಾಡಿ ಅವ್ರು ಪ್ರಿಂಟ್ ಹಾಕ್ಸ್ಕೊತಿದ್ರು.
ಹಾ. ಹ್ಮ್. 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 ಹಾಕ್ಸ್ಕೊಳ್ಳಿ ಅಂತ.
ನಾನು ಅಲ್ಲೇ ರಾಜ್ಕುಮಾರ್ ಅವ್ರ ಮನೆ ಐತಲ್ಲ ತೋಟದ ಮನೆ, ಅಲ್ಲೇ ಸೈಡಲ್ಲಿ ಮಲಿಕಳು, ಅಲ್ಲೇ ಸೈಡಲ್ಲಿ ಏನಾದ್ರು ಒಂಚೂರು ತಿನ್ಕತ್ತಿದ್ದು.
ಹಾ.
ಪುನಃ ಹುಡಿಕೊಂಡು ಹೋಗು,
ಎಲ್ಲಿಗೆ ಹೋಗ್ತಾ ಇದ್ರಿ ಹುಡ್ಕೊಂಡು ಕಾಡೊಳಗೆ?
ಕಾಡೋಗಿ ಅಷ್ಟೇ ದೂರ ಹೋಗೋದು.
ಊಟ, ತಿಂಡಿ, ನೀರು.
ಏ ಬ್ರೆಡ್ಡು ಗಿಡ್ಡು ತಗೊಂಡು ಹೋಗ್ತಿದ್ದೆ ನಾನು ಮತ್ತು ಇನ್ನೊಬ್ಬರು ಪ ಪ್ರಭಾಕರ್ ಅಂತ ಇನ್ನೊಬ್ಬರು ಶ್ರೀರಾಮ, ಅವೆಲ್ಲ ಹೋಗ್ತಿದ್ದ ಒಟ್ಟಿಗೆನೆ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ದೂರ ಹೋಗು ವಾಪಸ್ ಬರೋವು.
ಹ್ಮ್.
ಅಲ್ಲ, ನಿಮಗ್ ಭಯ ಇರ್ಲಿಲ್ವಾ?
ರೈಟ್, ಏನಿಲ್ಲ.
ಇಲ್ಲ ಪ್ರಾಣಿಗಳು ಬರ್ಬೋದು ಅಥವಾ ವೀರಪ್ಪನ್ನೇ ಸಿಕ್ಬಿಟ್ಟಿದ್ರೆ ಏನು?
ಅಯ್ಯೋ ಕೇಳಿ, ಆಮೇಲೆ ಅಡುಗೆ ಮಾಡಿದ ಜಾಗ ಎಲ್ಲ ಫೋಟೋ ತೆಗ್ದಿದ್ದೀವಿ ನಾವು.
ವೀರಪ್ಪನವ್ರು ಅಡ್ಗೆ ಮಾಡಿದ್ದಿದ್ದ.
ಓ ಅಡುಗೆ ಮಾಡಿದ್ದೆಲ್ಲ. ಈ ಆಮೇಲೆ ಅದಾದಮೇಲೆ ಬಂದು ರಾಜ್ಕುಮಾರ್ ಕಿಡ್ನಾಪ್ ಎಲ್ಲ ಆಯಿತು, ಫೋಟೋ ತಗೊಂಡು ಬಂದು ನಾಗಪ್ಪ ಅವ್ರು ಕಿಡ್ನಾಪ್ ಆಯಿತು.
ಹ್ಮ್
ಕಿಡ್ನಾಪ್ ಆದಮೇಲೆ ಅದು ರಾತ್ರಿ ಇಲ್ಲಿ ಎಲ್ಲ ಎರಡು ದಿವಸ ಆದಮೇಲೆ ಇಲ್ಲೇ ಚರ್ಚೆ ಆಗಿ ಇಲ್ಲಿಂದ ಬೈಕಲ್ಲಿ ಹೋದ ನಾನು ಮತ್ತು ಜಯಂತ್ ಅಂತ.
ಹ್ಮ್
ಆಮೇಲೆ ಮಧು ಮತ್ತು ಯಾದವ್ ಅವರೊಂದು ಬೈಕಲ್ಲಿ ಬಂದರು, ನಾನು ಬೈಕಲ್ಲಿ ಹೋಗ್ತಾ ಇದ್ದೆ. ನರಸೀಪುರದ ಹತ್ರ ಕೋಟಿಯವ್ರು ಸಿಕ್ಕರು, ಈ ಬೈಕಲ್ಲಿ ಅಲ್ಲಿವ್ರಿಗೆ ಹೆಂಗ್ರಿ ಬರ್ತೀರಮ್ಮ, ಮಾದೇಶ್ವರ ಬಿಡ್ತಾರೆ ಬರ್ರಿ ನಿಲ್ಲಿಸ್ರಿ ಅಂದ್ಬಿಟ್ಟು ಗಾಂಡ ನರಸೀಪುರದಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಹಾಕಿಸ್ಬಿಟ್ಟು ನನ್ನನ್ನು ಡಿ ಡಿ ಒನ್ನ ಕಾರಲ್ಲಿ ಕರ್ಕೊಂಡು ಹೋದ್ರು ಅವರು.
ಹ್ಮ್ ಓ
ಕರ್ಕೊಂಡೋಗಿ ನಾಗಪ್ಪನ ಮನೆ ಇದ್ದಾಗೆ ಗಲಾಟೆ, ಒಂದು ಬಸ್ಸಿಗೆ ಬೆಂಕಿ ಹಚ್ಬಿಟ್ಟವ್ರು ಅಲ್ಲಿ.
ಹ ಓ
ಅದೊಂದು ತಗೊಂಡು, ಓ ನಿಮ್ಮ ಪೇಪರ್ ಅವರಿಂದ ಸತ್ತೋಗಿದ್ದವು, ನಮ್ಮ ಪೇಪರ್ರಿಂದ ಸತ್ತೋಗಿದ್ದು, ನಾವು ಕ್ಯಾಮ್ರಾ ಹೊಸ್ಕೋಬೇಕು ಇಲ್ಲಿ ಚಂಗಡಿಗೆ ಹೋದ. ಅಲ್ಲೋದ್ರೆ ಕಾಡಲ್ಲಿ ಅಲ್ಲಿ ತುಂಬ ದೂರದಲ್ಲಿ ಗುಡ್ಡ, ಅಲ್ಲಿ ಬೆಂಕಿ ಉರಿತಾ ಇದೆ, ಬಾಡಿ ಇರೋದು ಅಲ್ಲಿ.
ಹ
ಎಷ್ಟು ಕಿಲೋಮೀಟರ್ ಇದೆ ಅಂತ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಒಬ್ಬ ಎಸ್ ಟಿ ಎಫ್ ಅವನು, ಒಬ್ಬ ಹಳ್ಳಿಯವನು, ನಾವು ನಾಲ್ಕು ಜನ, ನಾನು, ನೇತ್ರರಾಜು, ಮಧು, ಯಾದವ, ಜಯಂತು, ಐದು ಜನ ಇದ್ದೀವಿ ನಾವು.
ಹ್ಮ್ ಪಾಪ. ಹ್ಮ್ ಹ್ಮ್
ಎಸ್ ಟಿ ಎಫ್ ಯಾರು ಬರ್ತೀರಾ ಅಂತ, ಸರಿ ನಾವು ಆಯ್ತು ನಾವು ಬರ್ತೀವಿ ನೋಡ್ರಿ, ನಮಗೂ ನಾವು ಓಡಬೇಕು ಅಂತ ಸ್ಟ್ರೆಚರ್ ಹೊತ್ಕೊಂಡು ಹೋದ. ನಾವೇನೆ ಎಸ್ ಟಿ ಎಫ್ ಒಂದು ಲೈಟ್ ಬಿಡೋಕ್ಕೆ ಒಂದೇ ಲೈಟು ಕೇಳಿ ನಮ್ಮ ಯಾವ್ದು ರಾತ್ರಿ ಏಳು ಗಂಟೆ ಸೆವೆನ್ ಓ ಕ್ಲಾಕಲ್ಲಿ ನಾವು ಹೋಗಿದ್ದೆ, ಹನ್ನೆರಡುವರೆ ರಾತ್ರಿ ಅಲ್ಲಿಗೆ ರೀಚ್ ಆದವು ಮಾತ್ರ.
ಓ ಅದನ್ನೂ ಮಾಡ್ಕೊಂಡು ನೀವೇ ಹೋದ್ರ? ಎಷ್ಟು ಹೊತ್ತಲ್ಲಿದು? ಹಾ
ಎರಡು ದಿವಸ ಊಟ ಮಾಡಿಲ್ಲ ನಾವು, ಮಧ್ಯಾಹ್ನ ಬಿಟ್ಟಿದ್ದಲ್ವಾ, ಇನ್ನೊಂದು ದಿವಸ ತಿನ್ನಲಿಲ್ಲ, ಬೆಳಗ್ಗೆ ತಿಂದಿಲ್ಲ.
ಹಾ ಹಾ
ಹೆಂಗೋ ಎತ್ಕೊಂಡು ಹೋದೋ ಬೇರೆ, ಎತ್ಕೊಂಡು ಹೋದ ಆ ಸ್ಟ್ರೆಚ್ಚರು ತಗೊಂಡು ಕೊನೆಗೆ ಬಾಡಿ ಟೈಮ್ ಸರ್ ಅಲ್ಲಿ ಇವರು ಮಿರ್ಜಿ ಫೋಟೋ ತೆಗಿಬಿಡಿ ಫೋಟೋ ತೆಗಿಬಿಡಿ ಅಂತ ಗಲಾಟೆ ಮಾಡಿ, ಸರ್ ನಿಮಗೂ ಫೈಲಿಗೆ ಬೇಕು ತಗೊಡ್ತೀವಿ ತಡೀರಿ ಹಂಗೆ ಹಿಂಗೆ ಅಂತೇಳಿ ಫೋಟೋ ಎಲ್ಲ ತಗೊಂಡು ಈ ವೀರಪ್ಪನ ಸಾಮಾನು ಬಿಟ್ಟೋಗಿದ್ದು, ನೀರು, ಶೆಲ್ಲು, ರೇಡಿಯೋ ಎಲ್ಲ ಫೋಟೋ ತೆಗೆದು.
ಹ್ಮ್
ಬಾಡಿ ಫೋ ಬಿ ಡಿಕಂಪೋಸ್ ಆಗ್ಬಿಟ್ಟಿದ್ದು ಸ್ಮೆಲ್ಲು, ನಾವೇನಾದ್ರು ತಿಂದಿದ್ರು ವಾಮಿಟ್ ಬಂದ್ಬಿಡೋದು, ಏನೂ ತಿಂದಿರಲಿಲ್ಲ, ಒಳ್ಳೇದೇ ಆಯ್ತು ಒಂದು ಸಿಮ್ನಾಗ್ಬಿಟ್ಟು
ಒಂಥರ ಒಳ್ಳೇದೇ ಆಯ್ತು ಅನ್ಕೊಂಡ್ರ? ಹ್ಞೂ
ಫೋಟೋ ಎಲ್ಲ ತಗೊಂಡು ನಾವು ತಗೊಂಡು ಸ್ಟ್ರೆಚರ್ ಯೂಸೇ ಆಗಲಿಲ್ಲ ಅವ್ರಿಗೆ, ಯಾಕಂದರೆ ಬಾಡಿ ಬಲಗಿಸ್ತಾರೆ ಅದು ಬಿದ್ದೋಗೋದು.
ಆ
ಕೊನೆಗೆ ಏನು ಮಾಡ್ತಾರೆ ಅವ್ರು, ಬೊಂಬ್ ಬಾಂಬ್ ಬೊಂಬಿದೆಯಲ್ಲ ಬೊಂಬೆಲ್ಲ ಕಟ್ಕೊಂಡು ಸುತ್ತ ಮಾಡ್ಕೊಂಡು ಕೆಳಗಡೆಗೆ ರಾತ್ರಿ ಬಂದು ಕೆಳಗಡೆ ಬರ್ತಾ ಇದ್ದೀನಿ ಹಾಸ್ಪಿಟ್ಲ್ ಹತ್ರ, ಅಲ್ಲಿಂದ ಲಾಠಿ ಚಾರ್ಜ್ ಶುರುವಾಗಿದ್ದು ಹಳ್ಳಿಯವ್ರ ಹತ್ರ ಕಲ್ಲೊಡೆಯೋಕ್ಕೆ ಜನ.
ಹ್ಮ್ ಅಯ್ಯೋ, ಬಿತ್ತ ನಿಮ್ಗೂ ಏಟು?
ಅಯ್ಯೋ ಇಲ್ಲ ನಾವು ತಪ್ಪಿಸ್ಕೊಂತಿದ್ದ ಬಿಡಿ, ನಾವು ಸೇಫರ್ ಸೈಡಲ್ಲೇ ಯಾವಾಗಲೂ ಫೋಟೋ ತೆಗಿಯೋದು.
ಹ್ಮ್ ಹ್ಮ್ ಹ್ಮ್
ನಾನು ಅವಾಗ ಒಂದು ಜರ್ಕಿನ್ ಹಾಕೊಂಡಿದ್ದೆ, ನೆಗೆಟಿವ್ ಕ್ಯಾಮ್ರಾ ಬೇರೆ ಕಲರು, ರಾಮಪುರ ಸ್ಟೇಷನ್ ಅಲ್ಲಿ ಕಿಲ್ಲ, ಅಲ್ಲಿ ಲಾಠಿ ಚಾರ್ಜು, ಬೈಕಿಗೆ ಬೆಂಕಿ ಹಚ್ಚು ಜನ. ಅದಾಯಿತು. ನಾಗಪ್ಪನ ಮನೆ ಹತ್ರ ಫೋಟೋ ಈ ಕ್ಯಾಮ್ರಾ ಇದನ್ನ ಬಾಡಿ ತಂದರು, ಬಾಡಿ ಮನೆ ಒಳಗೆ ಹೋಯ್ತಾ ಆಂಬುಲೆನ್ಸ್ನ ದಬಾಕ್ಬಿಟ್ಟು ಬೆಂಕಿ ಹಚ್ಬಿಟ್ರು.
ಅಯ್ಯೋ.
ಮೂರೇ ಫೋಟೋ ಹಿಂಗೆ ತೆಗೆದ್ಬಿಟ್ಟು ಚೆಕ್ ಚೆಕ್ ಅಂತ ಹಾಕಾಬಿಟ್ಟು ಹಿಂಗೆ ಕೈ ಮುಖಂಡು ನಿಂತ್ಕೊಬಿಟ್ಟೆ. ಏನು ಮಾಡ್ತೀರಾ ಅಂಥ ಕಷ್ಟ ಕಾಲದಲ್ಲೆಲ್ಲ ಫೋಟೋ ತೆಗೆದಿದ್ದೀವಿ.
ಹ್ಮ್ ಹ್ಮ್
ಅದೇನೋ ಒಂಥರ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು ಅವಾಗ.
ನಿಮ್ಗೆ ಜೀವದ ಮೇಲೆ ಭಯ? ಕಾಡಲ್ಲಿ ಮಧ್ಯರಾತ್ರಿ ಎಲ್ಲ ಹೋಗಿದ್ದೀರಾ, ರೋಡ್ ಗೊತ್ತಿಲ್ಲ, ಎಷ್ಟು ದೂರ ಅಂತ ಗೊತ್ತಿಲ್ಲ, ಊಟ ತಿಂಡಿ ಇಲ್ಲ.
ಗೊತ್ತಿಲ್ಲ, ಇಲ್ಲ ಭಾರಿ ಕಷ್ಟಪಟ್ಟು ನಾವು ನಾಲ್ಕೈದು ಆವಾಗ ರಾಜುನು ಒಬ್ಬೊಬ್ಬನೇ ಹೊರ್ಟೋಗ್ತಿದ್ದು. ನಮ್ಮ ನೇತ್ರರಾಜು ಇದ್ನಲ್ಲ ಅವರು ಒಬ್ಬೊಬ್ಬರೇ ಹೊರ್ಟೋರು.
ಹ್ಮ್ ನೇತ್ರರಾಜು ಸರ್, ಇವತ್ತು ಅವ್ರನ್ನ ನೆನ್ಸ್ಕೊಳ್ಬೇಕು.
ನಾನು ಅವನು ಒಂದೇ ಸ್ಟುಡಿಯೋಲಿ ಕೆಲಸ ಕಲ್ತಿದ್ದು, ಒಂದೇ ಸ್ಟುಡಿಯೋಲಿ ಇದ್ದವರು, ಒಂದೇ ದಿವಸ ಬಂದವರು ಇಬ್ಬರೂ.
ಓ ವಾವ್ ಸರ್, ಅವ್ರು ಹೋದಾಗ ನಿಮ್ಗೆ ನಿಜ ಆಬ್ವಿಯಸ್ಲಿ ಒಬ್ಬ ಪ್ರಾಣ ಸ್ನೇಹಿತನಾಗಿ.
ಓ ಇನ್ನೂ ದಿವಸ ನನಗೆ ಇಲ್ಲಿ ಮಧ್ಯಾಹ್ನ ಸಿಕ್ತಾ ಇಬ್ಬರು ಕಾರ್ನರಲ್ಲಿ ಟೀ ಕುಡ್ಕೊಂಡು, ಓ ಕೊರೋನಾ ಟೈಮ್ ಹುಷಾರಪ್ಪ ಓಡಾಡು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟದ ಅವನು.
ಅಯ್ಯೋ ಛೇ.
ಪಾಪ.
ಮಾರ್ನಿಂಗ್ ನೋಡಿದ್ರೆ ರಾತ್ರಿ ಹಿಂಗಾಯ್ತಿತ್ತು. ತುಂಬ ಕ್ಲೋಸ್ ಇತ್ತು ಅವನು. ನಾನು ಅವನ್ನೆಲ್ಲ ಒಂದೇ ದಿವಸ ಕೆಲಸ ಕಲ್ತರು, ಒಂದೇ ಸ್ಟುಡಿಯೋಲಿ ಇದ್ದವರು.
ಹ್ಮ್.
ರಾಜು ಫಸ್ಟ್ ಪೇಪರ್ ಹಾಕೊಂಡು ಕೆಲಸ ಮಾಡ್ತಿದ್ದವನು. ಮನೆಗೆ ಹಂಗೆ ಮನೆಗೆ ಪೇಪರ್ ಹಾಕ್ತಿದ್ದ, ನಿಮ್ಗೆ ಗೊತ್ತಿಲ್ಲ ಅಂತ ತೋರುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಸೈಕಲಲ್ಲಿ ಹಾಕೊಂಡು ಬಂದು ಸ್ಟುಡಿಯೋ ಬರೋರು. ಭಾಳ ಜೆಂಟ್ಲ್ಮೆನ್ ಅವನು ರಾಜು.
ಹೌದು ಹೌದು. ಅವ್ರು ಹೋಗುವ ಎರಡು ವರ್ಷ ಹಿಂದೆ ದಸರಾದಲ್ಲಿ ಅವ್ರು ತೆಗೆದಂತ ಫೋಟೋ ಎಷ್ಟು ವೈರಲ್ ಆಯ್ತು ಸರ್.
ಹೌದೌದು, ಇದು ಪ್ಯಾಲೇಸ್ದು.
ಪ್ಯಾಲೇಸ್ ಸರ್, ಅಮ್ಮ ಮಗು ನಿಂತಿರೋ ಫೋಟೋ.
ಹಾಂ, ಅವ್ನ ಕೆಲಸ ಆಯಿತು, ಅವನಾಯ್ತು ಹೋಗ್ತಿದ್ದಪ್ಪ ರಾಜು.
ಹ್ಮ್ ಹ್ಮ್. ನಿಮ್ ಜೊತೆಗೆ ನೀವು ಅವ್ರ ಜೊತೆಯಾಗಿ ಹೋಗಿದಂತ ಇನ್ಯಾವ್ದಾದ್ರು ಇನ್ಸಿಡೆಂಟ್?
ಇಲ್ಲ, ನಾವು ಹೋಗ್ತಿರ್ಲಿಲ್ಲ ಹಂಗೆ, ಯಾರೂ ಹಂಗೆ ಹೋಗ್ತಿರ್ಲಿಲ್ಲ.
ಹ್ಮ್. ಹೌದಾ?
ಅವನು ಒಬ್ಬನೇ ಹೊರ್ಟೋಗ್ತಿದ್ದ ಅವನು.
ಅವ್ರ ಪಾಡಿಗೆ ಅವ್ರು ಹೋಗೋರು.
ಆಮೇಲೆ ನಾನು ಶ್ರೀರಾಮು ಮತ್ತು ಇನ್ನೊಂದು ದಿವಸ ಯಾರೋ ಪ್ರಭಾಕರ್ ಅಂತ ನಮ್ಮ ಮೈಸೂರು ಮಿತ್ರ ಫೋಟೋ ಇವನಿದ್ದ ರಿಪೋರ್ಟ್ರು, ನಾವು ವೀರಪ್ಪಂತ ಕರ್ಕೊಯ್ತೀನಿ ಬಂದ, ನಾವು ಗುಂಡಾಲ ಗುಂಡಾಲ್ ಡ್ಯಾಮು ಹತ್ರ ಹೋದ ಗಾಡಿ ಹಾಕಿತು,
ಹ್ಮ್. ಹ್ಮ್.
ಕರ್ಕೊಂಡು ಹೋದ ಒಳಗಡೆಗೆ ಬ್ರೆಡ್ಡು ಗಿಡ್ಡು ಬಿಸ್ಕೆಟ್ ಎಲ್ಲ.
ಹಾ. ಹಾ.
ಮಧ್ಯದಲ್ಲಿ ಅವರು ಕೆಲವು ಕಡೆ ಎಲ್ಲ ಅಡುಗೆ ಮಾಡಿರ್ತಲ್ಲ, ಹಾಕೋ ಚಾರೆ ಎಲ್ಲ ಫೋಟೋಗಳು ತಗೊಂಡು ನಮ್ಗೆ ಆ ಕಡೆಯಿಂದ ವಾಂಗ ವಾಂಗ ಅಂತ ಏನೋ ಒಂದು ಸೌಂಡು, ನಮಗೆ ಭಯ ಶುರು ಆಗ್ಬಿಡ್ತು.
ಹ್ಮ್.
ಇನ್ನು ನಮಗೆ ವೀರಪ್ಪ ಎಲ್ಲ ಬಂದು ಕೆಟ್ಟ ಮಾಡ್ಬಿಟ್ರೆ ಹೆಂಗಪ್ಪ ಅಂತ. ಇವನು ಮೀಡಿಯೇಟ್ರ್ ಆಗಿದ್ದ ಪ್ರಭಾಕರ್, ಏ ಏನಾಗಲ್ಲ ಬನ್ನಿ ಬನ್ನಿ ಅಂತ.
ಹ್ಮ್.
ಅವರು ನಮಗೂ ಪುನಃ ವಾಯ್ಸ್ ನಿಂತೋಯ್ತು, ನಾವು ಸುಮ್ಮನಾಗ್ಬಿಟ್ಟು ಹೋಗಿದೆ ಒಂದು ಕಡೆ ಬಂದಿದೆ ಬೇರೆ ಊರಿಗೆ, ನಾವು ಜಾಗ ಗೊತ್ತಾಗಲಿಲ್ಲ ಈಚೆ ಬರೋಕ್ಕೆ.
ಹ್ಮ್. <laughs> ಹ್ಮ್.
ಆವಾಗ ಪೊಲೀಸ್ನವ್ರು ಯಾರು ಒಳಗಿರ್ತಿರ್ಲಿಲ್ಲ, ಇದು ಕೂಬಿಂಗ್ ನಡೀತಿರ್ಲಿಲ್ಲ, ಸುಮ್ಮನೆ ಏನೋ ಕ್ರೇಜಿಗೆ ಹೊರ್ಟೋಯ್ತಿದ್ದು.
ಹಾ ಹಾ ಹಾ.
ಎರಡು ದಿವಸ ಅಳ್ತಿದ್ದೀವಿ ಕಾಡಲ್ಲಿ.
ಅಯ್ಯೋ ದೇವ್ರೆ.
ಪುನಃ ವಾಪಸ್ ಬಂದು ಗುಡ್ಡಲ್ಲಿ ಬಂದು ಗಾಡಿ ತಗೊಂಡು ಬಂದು ಸುಮಾರು ಸಾಹಸಗಳಿದೆ ಎಲ್ಲ.
ಹ್ಮ್. <laughs> ಇದು ಸಾಹಸದ್ದು ಒಂದ್ ಕಡೆ ಆದ್ರೆ ನಿಮಗೆ ಸಾರ್ಥಕದ ಒಂದು ಕ್ಷಣ ಯಾವುದು ಸರ್ ನಿಮ್ಮ ಫೋಟೋಗ್ರಫಿನಲ್ಲಿ? ನಿಮಗೆ ಸಾರ್ಥಕಪ್ಪ, ನಾನು ಈ ಪ್ರೊಫೆಷನ್ ಆಯ್ಕೆ ಮಾಡ್ಕೊಂಡಿದ್ದಕ್ಕೂ ಇವತ್ತಿಗೆ ಸಾರ್ಥ ಆಯ್ತು, ಸಾರ್ಥಕ ಆಯ್ತು ಅಂತ ಅನ್ಸಿದ ಕ್ಷಣ?
ನನ್ನ ಫೋಟೋಗಳಿಗೆ ಇವತ್ತೆಲ್ಲ ಮೆಚ್ಚುಗೆ ಮಾಡಿ ಇಷ್ಟೆಲ್ಲ ಅವಾರ್ಡ್ ಬಂದಿದ್ದಿಲ್ಲ, ನನಗೆ ಅದೇ ತುಂಬ ಖುಷಿಯಾಗುತ್ತೆ.
ಹ್ಮ್.
ನಾನು ಎಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬಂದು, ನಾನು
ಹ್ಮ್.
ಸಡನ್ನಾಗಿ ಮೇಲೆ ಬಂದವನಲ್ಲ ವ್ಯಕ್ತಿ, ಫಸ್ಟ್ ಹೆಜ್ಜೆ ಮೇಲೆ ಸ್ಟೆಪ್ ಬೈ ಸ್ಟೆಪ್ ಬಂದು ಈ ಲೆವೆಲ್ ಬಂದಿದ್ದೀನಿ.
ನಿಜ ನಿಜ. ಹ್ಮ್ ಹ್ಮ್ ಹ್ಮ್.
ಈ ಥರ ಮೆಡಲೆಲ್ಲ ನಮ್ಗೆ ಎಲ್ಲ ಫೋಟೋಗ್ರಾಫರ್ದು ಸಹಕಾರ ಇದೆ ಎಲ್ಲರೂ.
ಹ್ಮ್.
ಈಗ ಎಲ್ಲ ಪತ್ರಿಕೆಯವರು ನಂದು ಯಾವ್ದಾದ್ರು ಒಂದು ಫೋಟೋ ಅವಾರ್ಡ್ ಬಂತಂದರೆ ಎಲ್ಲ ಪತ್ರಿಕೆಯವರು ಹಾಕ್ತಾರೆ ನಮ್ಮದು ಮೈಸೂರಿಗೆ ಎಮ್ಮೆ ಅಂದ್ಬಿಟ್ಟು ಪ್ರತಿಯೊಂದು ಸಲ ಬಂದು ಆ ಥರ ಎಲ್ಲರೂ ಬೆಳೆಸಿದ್ದಾರೆ ನನ್ನ, ಎಲ್ಲ ನಮ್ಮ ಫೋಟೋಗ್ರಾಫರ್ ಎಲ್ಲ ಯಾರೆಲ್ಲ ಎಲ್ಲರೂ.
ಹಾ. ಖಂಡಿತ ಖಂಡಿತ. ಹ್ಮ್ ಹ್ಮ್ ಹ್ಮ್.
ಹೀಗೆ ನಮ್ಮ ಜರ್ನಿ ಶುರು ಆಯಿತು.
<laughs> ತುಂಬಾ ಚಂದ ಇದೆ ಕೇಳಕ್ಕೆ.
ಹ್ಞೂ
ಈ ಫೋಟೋಗ್ರಫಿ ಜರ್ನಿ ಅಂತ ಹೇಳಿದ್ರಿ, ಅದು ಆರ್ಥಿಕವಾಗಿ ಅಂತ ನೋಡೋದಾದ್ರೆ ಹೇಗೆ ಸಹಾಯ ಆಯ್ತು, ಆಗ್ಲಿಲ್ಲ, ಕಷ್ಟ ಆಯ್ತಾ ಅಥವಾ ಚೆನ್ನಾಗೇ ಇದೆಯಾ?
ಹ್ಞೂ
ಇವಾಗಿನ ಹುಡುಗರು ಫೋಟೋಗ್ರಫಿ ಕ್ರೇಜ್, ವೀಕೆಂಡ್ ಬಂತು ಅಂದ್ರೆ ಕಾಡಿಗೆ ಒಂದು ಒಳ್ಳೆ ಕ್ಯಾಮ್ರಾ ತಗೊಳ್ತಾರೆ, ಕಾಡ್ಗಿಡ್ಗೆ ಹೋಗ್ತಾರೆ, ಹ್ಮ್, ಹಾಬಿಗೆ ಹೋಗ್ತಾರೆ.
ಹಾಬಿಗೆ ಹೋಗ್ತಾರದು.
ಯಾರು ಪ್ರೊಫೆಷನ್ ಆಗಿ ತಗೋಬೇಕು ಅಂದ್ರೆ ನೀವೊಬ್ಬ ಪ್ರೊಫೆಷನಲ್ ಫೋಟೋಗ್ರಾಫರ್ ಆಗಿ ಆರ್ಥಿಕವಾದಿ ಆಗಿ ಅದು ಹೇಗೆ ಜೀವನ ಕಟ್ಕೊಡುತ್ತೆ ಅಂತೀರಾ?
ಆರ್ಥಿಕವಾಗಿ ಏನು ಜೀವನ ಕಟ್ಕೊಡಲ್ಲ, ಯಾಕಂದರೆ ವೈಲ್ಡ್ ಲೈಫಲ್ಲಿ, ಯಾಕಂದರೆ ಬೇರೆ ಒಂದು ಸೋರ್ಸ್ ಇರಲೇಬೇಕು ಅವ್ರಿಗೆ.
ಹ.
ಯಾಕಂದರೆ ಇದರಲ್ಲಿ ಏನು ಕೆಲವು ಕಡೆ ಪ್ರೈಸ್ ಅಮೌಂಟ್ ಇರುತ್ತೆ, ಕೆಲವು ಕಡೆ ಇರಲ್ಲ.
ಓಕೆ. ಹ್ಮ್.
ನಮ್ಮ ರೆಕಗ್ನೈಸ್ಗೋಸ್ಕರವಾಗಿ ಒಂದೊಳ್ಳೆ ಫೋಟೋ ಜನ ನೂರಾರು ಜನ ನೋಡ್ತಾರೆ, ಓ ಒಳ್ಳೆ ಫೋಟೋ ತೆಗ್ದಿದ್ದಾರೆ.
ಹ್ಮ್. ನಿಜ. ಆದ್ರೆ ನೀವು ಇದನ್ನೇ ಪ್ರೊಫೆಷನ್ ಆಗಿ ಇಟ್ಕೊಂಡ್ರಿ, ನೀವು ಹೇಳಿದ ಹಾಗೇನೆ ಬೇರೆಯ ಸೋರ್ಸ್ ಆಫ್ ಇನ್ಕಮ್ ಏನೂ ಇಲ್ಲ, ಫೋಟೋಗ್ರಫಿನೇ ನಿಮ್ಮ ಪ್ಯಾಷನ್ನು ಪ್ರೊಫೆಷನ್ ಎರಡುವೆ.
ಹ್ಞೂ ಹೌದು.
ನಿಮ್ಮ ಜೀವನ ಹೇಗ್ ಸಾಕ್ತು ಸರ್ ಆರ್ಥಿಕವಾಗಿ?
ಆರ್ಥಿಕವಾಗಿ ನಾವು ಆಫಿ ಒಂದು ಪತ್ ಸಂಸ್ಥೆ ಪ್ರತಿಷ್ಠಿತ ಪತ್ರಿಕೆಯಲ್ಲಿ ಕೆಲಸ ಮಾಡೋದ್ರಿಂದ ಕನ್ನಡಪ್ರಭದಲ್ಲಿ ನಮ್ಗೆ ಬರೋ ಸ್ಯಾಲ್ರಿ ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಮಧ್ಯದಲ್ಲಿ ಅಷ್ಟೇ.
ಹ್ಮ್. ಜೊತೆಗೆ ಈ ಅವಾರ್ಡ್ಗಳು ಬಂದಾಗ ನಿಮಗೆ ಕ್ಯಾಶ್ ಅಮೌಂಟ್ ಬರುತ್ತೆ.
ಕೆಲವು ಕಡೆ ಕ್ಯಾಶ್ ಅಮೌಂಟ್ ಬರುತ್ತೆ, ಕೆಲವು ಕಡೆ ಈಗ ದಸರಾ ನಡೆದ ಹತ್ತು ಸಾವಿರ ಹದಿನೈದು ಸಾವಿರ ಕೆಲವು ಕಡೆ ಎಲ್ಲ ಇರುತ್ತೆ ಅಮೌಂಟ್ ಅದು, ಆ ಥರ ಎಲ್ಲ ಬರುತ್ತೆ ಅದು ನಡ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ನಮಗೇನಂತ ಖರ್ಚಿರಲ್ಲ.
<laughs> ನೀವು ಏನಕ್ಕೆ ಖರ್ಚಿಲ್ಲ ಅಂದ್ರೆ ಪೆಟ್ರೋಲ್ ಬೇಕಲ್ಲ ನಿಮ್ಗೆ, <laughs> ಸುತ್ತಬೇಕಲ್ಲ ನೀವು.
ಯಾಕಂದರೆ ಈ ಪೆಟ್ರೋಲಿಗೆ ಬೇಕು, ಪೆಟ್ರೋಲಿಗೆ ಬೇಕು ಅಷ್ಟೇ. ಪೆಟ್ರೋಲ್ ಪೆಟ್ರೋಲಲ್ಲಿ ಏನು ಮಾಡ್ತೀವಿ ಅಂದರೆ ಕೆಲವು ಕಡೆ ನಾನು ಸ್ನೇಹಿತರು ಒಂದು ಕಡೆ ಗಾಡಿ ನಿಲ್ಲಿಸ್ಬಿಟ್ಟು, ಏ ನೀನು ಈ ಕಾರ್ಯಕ್ರಮ ಬಾ, ನಾವು ಆ ಕಡೆ ಹೋಗ್ತೀವಿ ಅಂದ್ಬಿಟ್ಟು ಹಂಗೆ ವಿಚಾರ ಮಾಡ್ಕೋಬೇಕು, ಇಲ್ಲಾಂದ್ರೆ ಆಗಲ್ಲ.
ಆ ಖಂಡಿತ ಖಂಡಿತ.
ಈಗ ಆವಾಗ ಕಾರ್ಯಕ್ರಮಗಳು ಕಮ್ಮಿ ಇತ್ತು, ಒಂದೋ ಎರಡೋ ಇರ್ತಿತ್ತಾಗ.
ಹ್ಮ್ ಹ್ಮ್.
ಈಗ ಏನಂದ್ರೆ ಬುಕ್ ರಿಲೀಸ್, ಅದೇ ಬುಕ್ ಹಿಂದೆ ಪುಟ ಮುಂದೆ, ಮುಂದೆ ಪುಟ ಹಿಂದೆ, ಈ ಥರ ನಡೀತಾ ಇದೆ ಎಲ್ಲ ಬುಕ್. ದಿನಕ್ಕೆ ಐದಾರು ಕಡೆ ಬುಕ್ ರಿಲೀಸ್ ಇರುತ್ತೆ.
ನಿಜ ನಿಜ ನಿಜ. ಹ್ಮ್.
ಆವಾಗೆಲ್ಲ ಆಗ್ತಾನೇ ಇರಲಿಲ್ಲ ಪತ್ರಿಕೆಯವರು.
ಖಂಡಿತ ಖಂಡಿತ.
ನಾನು ಹೆಚ್ಚು ಮೂವತ್ತು ದಸರಾ ತೆಗ್ದಿದ್ದೀನಿ ಫೋಟೋಸು, ಮೂವತ್ತು ದಸರಾ ಫೋಟೋ ತೆಗ್ದಿದ್ದೀನಿ,
ಅಯ್ಯಪ್ಪ, ಯಾವ ಆನೆ ಮೂವತ್ತು ವರ್ಷ ಬಂಬಾರಿ ಹೊರತೋ ಇಲ್ವೋ, ನೀವು ಮೂವತ್ತು ವರ್ಷ ದಸರಾ ಫೋಟೋ ತೆಗ್ದಿದ್ದೀರಾ.
ದಸರಾ ಫೋಟೋ ಫೋಟೋಗ್ರಫಿ ತೆಗ್ದಿದ್ದೀನಿ.
Such a long term sir ಅದು.
ಹೌದು, ಮೂವತ್ತು ದಸರಾ ನೋಡಿದ್ದೀನಿ ನಾನು.
ಓಕೆ, ಅದ್ಭುತ ಅದ್ಭುತ. ಮೈಸೂರಿಗರೇ ಆಗಿ ಮೈಸೂರಲ್ಲೇ ಹುಟ್ಟಿ ಮೈಸೂರಲ್ಲೇ ಬೆಳೆದು ಇವತ್ತು ಮೈಸೂರಿಗೆ ಒಂದು ಹೆಮ್ಮೆ ಅನಿಸುವಂತಹ ಅವಾರ್ಡ್ಗಳನ್ನ ತಗೊಳ್ಳುವಂತಹ ಹಿರಿಯ ಅತ್ಯಂತ ಅನುಭವಿ ಛಾಯಾಗ್ರಾಹಕ ನೀವು. ಮೈಸೂರ್ ಬಗ್ಗೆ ನಿಮ್ಮ ಮಾತು.
ಮೈಸೂರಲ್ಲಿ ತುಂಬ ಚೆನ್ನಾಗಿದೆ, ಸ್ಪೇಸಿಸ್ ಆಗಿ ಜಾಗ ಇದೆ. ನಮಗೆ ಯಾವುದೋ ಒಂದು ಬೆಂಗಳೂರಾದರೆ ಹೇಗೆ ಅಂದರೆ ಆ ಟ್ರಾಫಿಕಲ್ಲಿ ಹೋಗೋದೇ ತುಂಬ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ನಾವು ಒಂದು ಏರಿಯಾದಲ್ಲಿ ಇನ್ನೊಂದು ಏರಿಯಾಗೆ ಹೋಗೋ ಐದರಿಂದ ಹತ್ತು ನಿಮಿಷ ಹದಿನೈದು ನಿಮಿಷ ಸಾಕು.
ಹ್ಮ್.
ಪೀಸ್ಫುಲ್ಲಾಗಿದೆ ಜನ ಎಲ್ಲ,
ಮೈಸೂರು ಮೈಸೂರಿನ ಜನ ನಿಮ್ಗೆ ಹೇಗೆ ಸಪೋರ್ಟ್ ಮಾಡಿದ್ದಾರೆ?
ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿ. ಈಗ ಯಾವ್ದಾದ್ರು ನನಗೆ ಒಂದು ಅವಾರ್ಡ್ ಬರ್ತಂದ್ರೆ ಒಂದು ಐವತ್ತು ಜನ ಫೋನ್ ಮಾಡ್ತಾರೆ, ಕಂಗ್ರಾಟ್ಸ್ ಕಂಗ್ರಾಟ್ಸ್ ಅಂತ.
ಹಾ, ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ.
ಅಷ್ಟು ಸಾಕು ನನಗೆ. ಆ ಪ್ರೀತಿ ವಿಶ್ವಾಸ ನನಗೆ ಜನ ಅಷ್ಟು ಕೊಡ್ತಾರೆ.
ಹಾ.
ಏನು ಎಕ್ಸಾಂಪಲ್ ನಿಮ್ಮ ಸಿ ಏರಿಯಾರೇ ಫೋನ್ ಮಾಡಿಬಿಟ್ಟು ಕಂಗ್ರಾಟ್ಸು ಹಂಗೆ ಅದೇ ಥರ.
<laughs> ಹ್ಮ್.
ಈಗ ಮೊನ್ನೆ ನನಗೆ ಇದ್ರದ್ದು ಒಂದು ಹದಿನಾಲ್ಕು ಬಿಂಡ್ಲು ಬಂದಾಗ ನಮ್ಮ ಸುವರ್ಣ ಚೀಫು ರವಿ ಹೆಗ್ಡೆ ಅವರೇ ಫೋನ್ ಮಾಡಿ ಕಂಗ್ರಾಟ್ಸು, ಸ್ಪೆಷಲ್ ಸ್ಟೋರಿ ಮಾಡಿಸ್ಬೇಕು ನಿಂದು ಅಂತ ಅವರೇ ಫೋನ್ ಮಾಡಿ.
ವಾವ್. ಹಾ,
ಈಗ
ಏನನ್ಸುತ್ತೆ ಈ ಪ್ರೀತಿ ಎಲ್ಲ ನೋಡಿದಾಗ? ಒಂಥರ ಖುಷಿ ಆಗುತ್ತಲ್ವಾ ಸರ್?
ಖುಷಿಯ ಖಂಡಿತ ಖುಷಿ ಆಗುತ್ತೆ ಅದು.
<laughs> ಹ್ಮ್.
ಹೌದು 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 ಹೌದು. ಹ್ಞೂ ಎಲ್ರಿಗೂ ಈ ಸೌಭಾಗ್ಯ ಸಿಗಲ್ಲ.
ನಿಜ ನಿಜ.
ಈಗಿನ ಫೋಟೋಗ್ರಾಫರಿಗೆ ಏನಿಗೆ ತಾಳ್ಮೆ ಬೇಕಷ್ಟೇ.
ಹ್ಮ್.
ತಾಳ್ಮೆ ಇಲ್ಲದೆ ಈಗ ನಾವು ಏನೋ ಒಂದು ಫೋಟೋಗ್ರಫಿ ಮಾಡ್ಬೇಕು, ಹಿಂಗೆ ಕ್ಲಿಕ್ ಮಾಡ್ಕೊಂಡು ಬಂದ್ಬಿಡೋದಲ್ಲ ಅದು.
ನಿಜ ನಿಜ.
ಒಂದು ಲೈಟಿಂಗ್ ಜಡ್ಜ್ ಮಾಡಬೇಕು.
ಹ್ಮ್
ಈಗೇನೋ ಈ ಈ ಇದು ಈ type photography photography morning evening back light ಅಂತ ಇರುತ್ತೆ, ಸೈಡ್ ಲೈಟ್ಸು.
ಹ್ಮ್.
ಈ ಈ ಸಬ್ಜೆಕ್ಟ್ ಮೇಲೆ ಇಷ್ಟು ಲೈಟ್ ಬಿದ್ದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಫೋಟೋಸ್ ಅನ್ನೋದು ಅದನ್ನು ಥಿಂಕ್ ಮಾಡಬೇಕು.
ಟೆಕ್ನಿಕಲ್ ಆಗಿ. ಹ್ಮ್
ಟೆಕ್ನಿಕ್ ಈ ನ್ಯೂಸ್ ಪಿಕ್ಚರ್ ಬಿಡಿ, ಕಾಮನ್ ಪಿಕ್ಚರ್ ಅದು.
ಹ್ಮ್
ವಿಶೇಷ ಪಿಕ್ಚರ್ ತೆಗಿಬೇಕಾದ್ರೆ ಅದನ್ನು ಲೈಟ್, ಈಗ ಯಾವುದೋ ಒಂದು ಪ್ರಾಣಿ ಪಕ್ಷಿ ತೆಗಿಬೇಕು, ಪಕ್ಷಿ ಒಂದು ಬರ್ಡ್ ತೆಗಿಬೇಕು ಅನ್ನಿ, ಬ್ಯಾಕ್ಗ್ರೌಂಡ್ ನೋಡಬೇಕು, ಲೈಟಿಂಗ್ ಹೆಂಗೆ ಬೀಳುತ್ತೆ ಅದ್ರ ಮೇಲೆ, ಆ ಥರ ಎಲ್ಲ ನೋಡಿ ಫೋಟೋಗ್ರಫಿ ಮಾಡಿ
ಹ್ಮ್. ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ.
ಓಕೆ.